ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತೀಯ ವಾಯುಪಡೆ IAF ಯುದ್ಧ ಸಾಮರ್ಥ್ಯವನ್ನು ಮತ್ತಷ್ಟು ವೃದ್ಧಿಸುವ ದಿಕ್ಕಿನಲ್ಲಿ DRDO ಮಹತ್ವಾಕಾಂಕ್ಷೆಯ ಯೋಜನೆ ವಿರೂಪಾಕ್ಷ Su-30MKI ಯುದ್ಧ ವಿಮಾನಗಳಿಗೆ ಅತ್ಯಾಧುನಿಕ AESA Radar ಅಳವಡಿಸಲು ಸಜ್ಜಾಗಿದೆ. ಈ ಯೋಜನೆಯ ಅಡಿಯಲ್ಲಿ ಸುಮಾರು 200 sorties ಪರೀಕ್ಷಾ ಹಾರಾಟಗಳನ್ನು ಯೋಜಿಸಲಾಗಿದೆ. ಈ ವಿಮಾನ ನವೀಕರಣವನ್ನು HAL Nashik ಘಟಕದಲ್ಲಿ ಸ್ಥಾಪನೆ ಮಾಡಲಾಗುವುದು. ಅದರ ಪ್ರಕ್ರಿಯೆಗಳನ್ನು Centre for Military Airworthiness and Certification CEMILAC ಮತ್ತು Directorate General of Aeronautical Quality Assurance DGAQA ಮೇಲ್ವಿಚಾರಣೆಯಲ್ಲಿ ನಡೆಸಲಾಗುವುದು. Virupaksha Radar ಅನ್ನು DRDOನ Electronics and Radar Development Establishment LRDE ಅಭಿವೃದ್ಧಿಪಡಿಸಿದ್ದು, ಇದು ಈಗಿರುವ ರಷ್ಯಾದ N011M/PESA ರೆಡಾರ್ಗೆ ಬದಲಾಗಿ ಬರುತ್ತದೆ. 950 mm ಆಂಟೆನಾ ವ್ಯಾಸ ಮತ್ತು 2400 ಗ್ಯಾಲಿಯಂ ನೈಟ್ರೇಟ್ ಆಧಾರಿತ TRMS ಹೊಂದಿರುವ ಈ ರೆಡಾರ್ ಉನ್ನತ ದೂರ, ವಿವರವಾದ ರೆಸಲ್ಯೂಷನ್ ಮತ್ತು ಎಲೆಕ್ಟ್ರಾನಿಕ್ ಕೌಂಟರ್ ಮೆಷರ್ಸ್ಗಳಿಗೆ ಪ್ರತಿರೋಧ ಸಾಮರ್ಥ್ಯವನ್ನು ಹೊಂದಿದೆ. ಇದರ ಪ್ರಮುಖ ವೈಶಿಷ್ಟ್ಯಗಳಲ್ಲಿ ಏಕಕಾಲದಲ್ಲಿ air to air, air to ground ಹಾಗೂ ಏರ್ ಟು ಸಿ ಕಾರ್ಯಾಚರಣೆಗಳ ಸಾಮರ್ಥ್ಯವಿದ್ದು, 300ರಿಂದ 400 ಕಿಲೋಮೀಟರ್ ದೂರದವರೆಗೆ ಫೈಟರ್ ಟಾರ್ಗೆಟ್ಗಳನ್ನು ಹಾಗೂ 0.01 m² RCS ಹೊಂದಿರುವ ಸ್ಟೆಲ್ತ್ ಟಾರ್ಗೆಟ್ಗಳನ್ನು 200 ಕಿಲೋಮೀಟರ್ವರೆಗೂ ಪತ್ತೆ ಹಚ್ಚಬಹುದು. ಇದರ ವಿಶಿಷ್ಟವಾದ ಆಂಟೆನಾ ರಿಪೊಸಿಷನರ್ 90 ಡಿಗ್ರಿ ಅಜಿಮತ್ ಮತ್ತು +20 ಎಲಿವೇಶನ್ ಸ್ಲೀವ್ನೊಂದಿಗೆ ಹೆಚ್ಚಿನ ಫೀಲ್ಡ್ ಆಫ್ ವ್ಯೂ ಅನ್ನು ಒದಗಿಸುತ್ತದೆ. ಇದು Su-30MKI ಅನ್ನು ಒಂದು Mini AWACS ನಂತೆ ಮಾಡುತ್ತದೆ. ಉತ್ತಮ ಸಿಚುಯೇಷನಲ್ ಅವೇರ್ನೆಸ್ ಮತ್ತು ಟಾರ್ಗೆಟಿಂಗ್ ಪ್ರಿಸಿಷನ್ ನೀಡುತ್ತದೆ. ಈ 200 ಸೋರ್ಟೀಸ್ ಹಾರಾಟಗಳು ಭೂಮಿಯ ಮೇಲೆ, ಆಕಾಶದಲ್ಲಿ ಬಹು ಟಾರ್ಗೆಟ್ ಟ್ರ್ಯಾಕಿಂಗ್, EW ಪ್ರತಿರೋಧ ಸಾಮರ್ಥ್ಯ ಮತ್ತು 300ರಿಂದ 350 kilometre range Astra MkIII missile ಹೋಲಿಕೆ ಪರೀಕ್ಷೆಗೂ ಸಹ ಉಪಯೋಗಿಸಲ್ಪಡುತ್ತದೆ. ಪ್ಲಗ್ ಅಂಡ್ ಪ್ಲೇ ವಿನ್ಯಾಸ ನೋಸ್ ಕೋನ್ನಲ್ಲಿ ಸುಲಭವಾಗಿ ಅಳವಡಿಸಬಹುದಾದ ರೀತಿಯಲ್ಲಿದ್ದು, AL-31F engine ಮತ್ತು ಏವಿಯಾನಿಕ್ಸ್ ಜೊತೆ ಪೂರ್ಣ ಹೊಂದಾಣಿಕೆಯಲ್ಲಿ ಇರುತ್ತದೆ. HALನ Nashik ಘಟಕ ಈಗಾಗಲೇ 200ಕ್ಕೂ ಹೆಚ್ಚು Su-30MKIಗಳ ನಿರ್ಮಾಣ ಮಾಡಿರುವ ಅನುಭವದೊಂದಿಗೆ ಈ ಅಪ್ಗ್ರೇಡ್ನ ಮುಖ್ಯ ಸ್ಥಳವಾಗಿದೆ. ರೆಡಾರ್ ಸಿಸ್ಟಮ್ನ 8 line replaceable units LRU, active array antenna unit ಮತ್ತು ಆಂಟೆನಾ ಪವರ್ ಸಪ್ಲೈ ಸೇರಿದಂತೆ ಅಳವಡಿಸಲಾಗುತ್ತದೆ. ಈ ಎಲ್ಲಾ ಘಟಕಗಳು ಮಾಡ್ಯುಲರ್ ಆಗಿ ವಿನ್ಯಾಸಗೊಳಿಸಿದ್ದು, ಇನ್ನು ಮುಂದೆ ಸರಳವಾಗಿ ಬದಲಾಯಿಸಬಹುದಾದ ರೀತಿ ಏರ್ವರ್ತಿನೆಸ್ ಟೈಪ್ ಎಂಡೋರ್ಸ್ಮೆಂಟ್ ATE ಪ್ರಮಾಣ ಪತ್ರವನ್ನು CEMILAC ಮತ್ತು DGAQA ನೀಡಲಿದ್ದು, ಇದು ಯುದ್ಧದ ಪರಿಸ್ಥಿತಿಗಳಲ್ಲಿ ರೆಡಾರ್ನ ಕಾರ್ಯಕ್ಷಮತೆ, ಸುರಕ್ಷತೆ ಹಾಗೂ ವಿಶ್ವಾಸಾರ್ಹತೆಯನ್ನು ಖಚಿತಪಡಿಸುತ್ತದೆ.
ಈ ಪ್ರಮಾಣೀಕರಣ ಪ್ರಕ್ರಿಯೆ ರೆಡಾರ್ನ ಹಾರ್ಡ್ವೇರ್, ಸಾಫ್ಟ್ವೇರ್ ಮತ್ತು ಏವಿಯಾನಿಕ್ಸ್ ಜೊತೆಗೆ ಇಂಟಿಗ್ರೇಷನ್ ಪರೀಕ್ಷೆಗಳನ್ನು ಒಳಗೊಂಡಿರುತ್ತದೆ. Virupaksha Radar ಯೋಜನೆ ಸುಮಾರು 66,829 ಕೋಟಿ ಮೌಲ್ಯದ Super 30 ಪ್ರೋಗ್ರಾಂನಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ. ಇದರ ಅಡಿಯಲ್ಲಿ 2026ರಿಂದ 84 Su-30 MKIಗಳನ್ನು ನವೀಕರಿಸಲಾಗುವುದು. ಈ ಅಪ್ಗ್ರೇಡ್ನಲ್ಲಿ ಡಿಜಿಟಲ್ ಕಾಕ್ಪಿಟ್, ಅಡ್ವಾನ್ಸ್ಡ್ ಏವಿಯಾನಿಕ್ಸ್ ಮತ್ತು ಇಂಡಿಜಿನಸ್ ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್ ಸೇರಿದೆ. ಇದರಿಂದ ವಿಮಾನಗಳ ಆಪರೇಷನಲ್ ಲೈಫ್ ಮುಂದಿನ 30 ವರ್ಷಗಳವರೆಗೆ ವಿಸ್ತರಿಸಲಾಗುತ್ತದೆ. ಇದು ಚೀನಾದ J-20 ಅಥವಾ ಪಾಕಿಸ್ತಾನದ ಭವಿಷ್ಯದ J-35A ಪ್ರತಿಸ್ಪರ್ಧಿಯಾಗಿ ನಿಲ್ಲುವಂತೆ ಮಾಡುತ್ತದೆ. GaN ಆಧಾರಿತ ತಂತ್ರಜ್ಞಾನ ಶಕ್ತಿಯ ದಕ್ಷತೆ ಮತ್ತು ಉತ್ತಮ ತಾಪ ನಿಯಂತ್ರಣ ನೀಡುತ್ತಿದ್ದು, Su-30 MKIಯನ್ನು ಒಂದು 4.5 ಜನರೇಷನ್ ಪ್ಲಾಟ್ಫಾರ್ಮ್ ಆಗಿ ಪರಿಗಣಿಸಲಾಗುತ್ತಿದೆ. ಈ ರೆಡಾರ್ ಭವಿಷ್ಯದಲ್ಲಿ Defence Exports ಗೆ ಸಹ ಕಟ್ ಕಟ್ ಈ ರೆಡಾರ್ ಭವಿಷ್ಯದಲ್ಲಿ Defence Exports ಗೆ ಸಹಾಯ ಮಾಡಬಹುದು. ವಿಶೇಷವಾಗಿ ಸೌತ್ ಈಸ್ಟ್ ಏಷ್ಯಾ ಮತ್ತು ಆಫ್ರಿಕಾದಲ್ಲಿರುವ Su-30 ಬಳಕೆದಾರ ರಾಷ್ಟ್ರಗಳಿಗೆ. DRDO, HAL, BEL ಸಹ ಡೆವಲಪ್ಮೆಂಟ್ ಕಮ್ ಪ್ರೊಡಕ್ಷನ್ ಪಾರ್ಟ್ನರ್ DCPP ಆಯ್ಕೆ ಆಗಿರುವುದರಿಂದ ಭವಿಷ್ಯದಲ್ಲೂ ನಿರಂತರ ಉತ್ಪಾದನೆ ಮತ್ತು ತಂತ್ರಜ್ಞಾನದ ಬೆಂಬಲ ಸಾಧ್ಯವಾಗಲಿದೆ. ಪ್ರಾರಂಭದಲ್ಲಿ ಮೂರು ರೆಡಾರ್ ಸಿಸ್ಟಮ್ಸ್ ಅನ್ನು ಪರೀಕ್ಷೆಗಾಗಿ ನೀಡಲಾಗುತ್ತದೆ ಮತ್ತು ಮುಂದಿನ 10ರಿಂದ 15 ವರ್ಷಗಳಲ್ಲಿ ಸುಮಾರು 50ಕ್ಕೂ ಹೆಚ್ಚು ರೆಡಾರ್ಗಳಿಗೆ DRDOಗೆ ಆರ್ಡರ್ ಸಿಗುವ ನಿರೀಕ್ಷೆ ಇದೆ. ಇದು ದೇಶೀಯ ತಂತ್ರಜ್ಞಾನ ಅಭಿವೃದ್ಧಿಗೆ ಹೊಸದೊಂದು ಮೈಲಿಗಲ್ಲಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ, ಭಾರತ ಮಾತೆಗೆ ಜೈ.